ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೇಕ್ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು: ಒಂದು ಜಾರ್ ತೊಗೊಂಡಿದ್ದೀನಿ ನಾನು, ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾಕ್ಬಿಟ್ಟು ಜಾರ್ಗೆ ಪೌಡ್ರ್ ಮಾಡ್ಕೊಳ್ತೀನಿ ಸಕ್ಕರೆನ. ನಾನು ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದೇ ಬಟ್ಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ಸಕ್ಕರೆ ಪೌಡ್ರನ್ನ. ನಾನು ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಈಗ ಒಡೆದು ಜಾರೊಳಗಡೆ ಹಾಕ್ಕೊಳ್ತೀನಿ. ಈಗ ನಾನು ಒಂದು ಜಾಲರಿ ಇಟ್ಕೊಂಡಿದ್ದೀನಿ. ವೈಟ್ದು ಮಾತ್ರ ತೊಗೊಳ್ತೀನಿ. ಮೊಟ್ಟೆ ಹಳದಿ ಭಾಗನ ಬೇರೆ ತೆಗೆದಿಟ್ಕೊಳ್ತೀನಿ. ಈಗ ನೀಟಾಗಿದು ನೊರೆ ಬರೋ ಥರ ರುಬ್ಕೊಳ್ತೀನಿ. ಮೊಟ್ಟೆ ಹಳದಿ ಭಾಗನೂ ಸೇರಿಸಿ ರುಬ್ಕೊಳ್ತೀನಿ. ಈಗ ರುಬ್ಬಿಟ್ಕೊಂಡಿರೋದಕ್ಕೆ ಸಕ್ಕರೆ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸಕ್ಕರೆ ಪುಡಿನ ರುಬ್ಕೊಳ್ತೀನಿ ಚೆನ್ನಾಗಿ ಮಿಕ್ಸ್ ಆಗೋ ಥರ. ಈಗ ನಾನೊಂದು ಕಾಲು ಬಟ್ಲಷ್ಟು ಹಾಲು ಸೇರಿಸ್ಕೊಳ್ತಾ ಇದ್ದೀನಿ. ನಾನೀಗ ಅದೇ ಬಟ್ಲಲ್ಲೇ ಒಂದು ಕಾಲು ಬಟ್ಲಷ್ಟು ಸನ್ಫ್ಯೂರ್ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಸೇರಿಸ್ಬಿಟ್ಟು ಈಗ ರುಬ್ಕೊಳ್ತೀನಿ. ನಾನು ಸ್ಟವ್ ಅಂಟಿಸ್ಕೊಂಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಫ್ರೀ ಹಿಟ್ ಮಾಡ್ಕೊಳ್ತೀನಿ. ನಾನೀಗ ಫುಲ್ಲಾಗಿ ಒಂದು ಕಪ್ಪು ಮೈದಾ ತೊಗೊಂಡಿದ್ದೀನಿ. ಈಗ ಮೈದಾ ಸೇರಿಸ್ಕೊಳ್ತಾ ಇದ್ದೀನಿ. ನಾನೀಗ ಅದಕ್ಕೇನೆ ಒಂದು ಕಾಲು ಕಪ್ಪಷ್ಟು ಮಿಲ್ಕ್ ಪೌಡ್ರ್ ಸೇರಿಸ್ಕೊಳ್ತಾ ಇದ್ದೀನಿ. ಮಿಲ್ಕ್ ಪೌಡ್ರ್ ಹಾಕೋದ್ರಿಂದ ಕೇಕ್ ಚೆನ್ನಾಗಿರುತ್ತೆ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ನಾನು ಜಾರಿಗೆ ಸೇರಿಸ್ಕೊಳ್ತೀನಿ ಮಿಲ್ಕ್ ಪೌಡ್ರು. ನಾನೀಗ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಸೇರಿಸ್ಕೊಳ್ತಾ ಇದ್ದೀನಿ. ನಾನೀಗ ಅದೇ ಸ್ಪೂನಲ್ಲೇ ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದು ಚೆನ್ನಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ನಾನು ರುಬ್ಕೊಳ್ತೀನಿ. ಈಗ ನಾನೀಗ ಕೇಕ್ ಮಾಡೋಕ್ಕೆ ಅಂತ ಒಂದು ಬಟ್ಲು ತೊಗೊಂಡಿದ್ದೀನಿ. ಆ ಬಟ್ಲಿಗೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಬಿಟ್ಟು ಈಗ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ನಾನು ಈಗ ಒಂದು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಆಯಿಲ್ ಮಾಡಿ ಇಟ್ಕೊಂಡಿರೋದಕ್ಕೆ ನಾನು ಈಗ ಒಂದು ಬಟರ್ ಪೇಪರ್ ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಮೇಲೇನು ಒಂದು ಸ್ವಲ್ಪ ಆಯಿಲ್ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಈ ಥರ ಕೇಕ್ ಬ್ಯಾಟರ್ ರೆಡಿ ಮಾಡ್ಕೊಬೇಕು. ಈ ಥರ ನೀಟಾಗಿ ರೆಡಿಯಾಗಿದೆ ಈ ಥರ. ಈಗ ನಾನು ಕೇಕ್ ಮಾಡ್ಕೊಳ್ಳೋ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಇದರಲ್ಲಿ ಗಾಳಿ ತುಂಬಿಕೊಂಡಿರುತ್ತೆ, ಅದಕ್ಕೋಸ್ಕರನೇ ಏರ್ ಬಬಲ್ಸ್ ಎಲ್ಲ ಕಮ್ಮಿ ಆಗಲಿ ಅಂತ ಎರಡು ಸರಿ ಟ್ಯಾಪ್ ಮಾಡ್ಕೊಳ್ತೀನಿ. ಈಗ ಐದು ನಿಮಿಷ ಫ್ರೀ ಹೀಟ್ ಆಗಿದೆ. ಈಗ ನಾನು ಒಂದು ಐವತ್ತರಿಂದ ಐವತ್ತೈದು ನಿಮಿಷ ಬೇಯಿಸ್ಕೊಳ್ತೀನಿ. ಈಗ ಕೇಕ್ ಬೆಂದು ರೆಡಿಯಾಗಿದೆ. ಐ ಐವತ್ತೈದು ನಿಮಿಷ ತೊಗೊಂಡಿದೆ. ಈಗ ಐವತ್ತರಿಂದ ಐವತ್ತೈದು ನಿಮಿಷ ತೊಗೊಂಡಿದೆ. ಚೆನ್ನಾಗಿ ಬೆಂದು ರೆಡಿಯಾಗಿದೆ ಈಗ ಕೇಕು. ಒಂದು ಟೂತ್ ಪಿಕ್ ಹಾಕ್ಬಿಟ್ಟು ಚೆಕ್ ಮಾಡ್ಕೊಳ್ತೀನಿ. ಚಾಕು ಟೂತ್ ಪಿಕ್ ಏನಾದರೂ ಹಾಕ್ಬಿಟ್ಟು ಚೆಕ್ ಮಾಡ್ಕೊಳ್ಬೋದು. ಈ ಥರ ಚುಚ್ಚಿ ತೆಗೆದು ನೋಡ್ತೀನಿ. ಒಂಚೂರು ಕೈಗೆ ಹತ್ತುತ್ತಾ ಇಲ್ಲ, ಬೆಂದಿದೆ. ಈ ಥರ ಚಾಕಲ್ಲಾದ್ರೂ ಚೆಕ್ ಮಾಡ್ಕೊಳ್ಬೋದು. ಒಂಚೂರು ಹತ್ತಿಲ್ಲ ಚಾಕುಗೂ, ಚೆನ್ನಾಗಿ ಬೆಂದಿದೆ. ಕೆಳಗಡೆ ತೆಗೆದಿಟ್ಕೊಳ್ತೀನಿ.
ಕೇಕು ನಾರ್ಮಲ್ ಟೆಂಪ್ರೇಚರ್ ಬರೋವರೆಗೂ ಒಂದು ಸ್ವಲ್ಪ ತಣ್ಣಗಾಗಲಿ, ಅದು ಕೆಳಗಡೆನೇ ಇಟ್ಟಿರ್ತೀನಿ ತಣ್ಣಗಾಗೋವರೆಗೂ.
ಈಗ ತಣ್ಣಗಾಗಿದೆ ಕೇಕು. ನೀಟಾಗಿ ಸೈಡಲ್ಲಿ ಈ ಥರ ಬಿಡಿಸ್ಕೊಳ್ತೀನಿ. ಈಗ ಒಂದು ಪ್ಲೇಟಿಗೆ ತಗೊಳ್ತೀನಿ ಕೇಕು. ಹಿಂಗೆ ತಟ್ಟಿದ್ರೆ ಬಿಟ್ಕೊಂಡ್ಬಿಡುತ್ತೆ ಕೇಕು. ಈಗ ತೆಗಿತೀನಿ. ಚೆನ್ನಾಗಿ ಬಂದಿದೆ ಕೇಕು, ಸೂಪರಾಗಿ ಬಂದಿದೆ. ಸ್ಪಾಂಜಿಯಾಗಿ ಚೆನ್ನಾಗಿ ಬಂದೈತೆ ಕೇಕು, ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಈಗ ಕಟ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಕೇಕು, ಸೂಪರಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿರಿ. ಹೊಸ ವರ್ಷಕ್ಕೆ ನೀವು ಮನೆಯಲ್ಲಿ ಮನೆಯಲ್ಲೇ ಮಾಡಿರಿ, ಮಾಡಿ ತಿನ್ನಿರಿ ಕೇಕ್ನ. ತುಂಬ ಚೆನ್ನಾಗಿ ಬಂದಿದೆ ಕೇಕು, ನೀವು ಮನೇಲಿ ಟ್ರೈ ಮಾಡಿರಿ.